ಇದೇ ಟಫೆಸ್ಟ್ ಜಾಬ್ ನನಗೆ ಮಾತು ಅನ್ನೋದು. ಅದು ಬರೆಯೋದು ಈಸಿ ಇಲ್ಲ, ನೈಟ್ ಹೊತ್ತು ಕೂತ್ಕೊಂಡ್ಬರ್ಬೋದು. ಸೊ ಎಲ್ಲರೂ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ನಮಗೆ ತುಂಬ ಬೇಕಾದ ಗೆಸ್ಟ್ಗಳೆಲ್ಲ ಇದ್ದಾರೆ, ಅವರಿಗೆ ಪ್ರಕಾಶ್ ಸರ್, ವೇಲು ಸರ್, ಎಲ್ಲರಿಗೂ ನನಗೆ ಹೃತ್ಪೂರ್ವಕ ವಂದನೆಗಳು. ಆ್ಯಕ್ಚುಲಿ ಮಾತು ಅಂತ ಸ್ಟಾರ್ಟ್ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಸರಿ ಹೋಗ್ತೀನಿ. ಸೊ ಈ ಓಕೆ, ಆ್ಯಕ್ಚುಲಿ ಈ ಸಿನಿಮಾ ಕತೆ ಒಂದು ಚಿಕ್ಕ ಲೈನ್ ಇತ್ತು ನನ್ನ ಹತ್ರ. ಜಸ್ಟ್ ಇದು ಸಿನಿಮಾ ಮಾಡ್ಬೇಕಂತ ಇರಲಿಲ್ಲ, ಒಂದು ಒಂದು ಚಿಕ್ಕದಾಗಿ ಶಾರ್ಟ್ ಫಿಲಮ್, ಮುಂಚೆನೂ ಶಾರ್ಟ್ ಫಿಲಮ್ ಮಾಡ್ತಿದ್ವಿ. ಸೊ ಅದೇ ಥರ ಇದು ಒಂದು ಶಾರ್ಟ್ ಫಿಲಮ್ ಥರ ಒಂದು ಐಡಿಯಾ ಬಂದಿತ್ತು. ಬಟ್ ಅದು ಹೋಗ್ತಾ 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 ಸ್ವಲ್ಪ ಲಾಕ್ಡೌನ್ ಎಲ್ಲ ಆದ್ಮೇಲಿಂದ ನಾವು ಇದು ಸಿನಿಮಾ ಮಾಡ್ಬೋದಲ್ಲ ಅಂತ ಅನಿಸಿತ್ತು. ಸೊ ಲಾಕ್ಡೌನಲ್ಲಿ ಒಂದು ಲೈನ್ ಕತೆ ಬರೆದ್ವಿ. ಸೊ ಆಲ್ಮೋಸ್ಟ್ ನನ್ನ ಪ್ರೊಡ್ಯೂಸರ್ಗೆ ಆಲ್ಮೋಸ್ಟ್ ತುಂಬ ಜನ ಪಿಚ್ ಮಾಡೋಕ್ಕೆ ಟ್ರೈ ಮಾಡಿದೆ. ಪ್ರಕಾಶ್ ಸರ್ ಆಲ್ರೆಡಿ ನಾನು ಮುಂಚೆ ಒಂದು ಕತೆ ಪಿಚ್ ಮಾಡಿದ್ದೆ, ಮೋಸ್ಟ್ಲಿ ಅವ್ರಿಗೆ ಅರ್ಥ ಆಗಿರ್ಲಿಲ್ಲ ಅನ್ಸುತ್ತೆ, ನಾನು ನಾನು ಕೇಳಿ ಹೇಳ್ತೀನಿ ಬಿಡು ಅಂತಂದಿದ್ರು. ಸೊ ಅದಾದ್ಮೇಲೆ ಅದು ಎಲ್ಲಿಂದನೋ ಗೊತ್ತಿಲ್ಲ, ನಾನು ಈ ಕತೆ ಸ್ಟಾರ್ಟ್ ಮಾಡಿದಾಗ ನನ್ನ ಜೊತೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಒಂದು ಸಿನಿಮಾಗೆ ವರ್ಕ್ ಮಾಡ್ತಿದ್ದ, ಅಂದ್ರೆ ನನ್ನ ಜೊತೆ ಹೆಲ್ಪ್ ಮಾಡ್ತಿದ್ದ. ಅವನು ಸ್ಪೂಕಿ ಕಲ್ಲಲ್ಲಿ ವರ್ಕ್ ಮಾಡುವಾಗ ಪ್ರಕಾಶ್ ಸರ್ ಇಲ್ಲೊಂದು ಲೈನ್ ಹೇಳಿದ್ದಾರೆ ಈ ಥರ ಒಂದು ಕತೆ ಅಂತ. ಸೊ ಪ್ರಕಾಶ್ ಸರ್ ಅದು ಕೇಳಿ ನಾನು ಒಂದ್ಸರಿ ಕೇಳ್ಬೇಕು ಈ ಕತೆ ಅಂತ ಕರ್ಸಿದ್ದು. ಸೊ ಕರ್ಸಿ ಅವತ್ತು ಕುತ್ಕೊಂಡು ಕತೆ ಕೇಳಿದ್ರು, ಒಂದೊಂದು ಮೇ ಬಿ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ನಾನು ಕತೆ ಹೇಳಿದ್ದು. ಬಟ್ ಹೋವಾಗ ಹೇಳಿದ್ರು ನಾನು ಈ ಸಿನಿಮಾ ಮಾಡೇ ಮಾಡ್ತೀನಿ ಅಂತ. ಸೊ ಹಂಗಂದಂಗೆ ಮಾಡೇ ಮಾಡಿದ್ದಾರೆ. ಇವತ್ತು ಇವತ್ತು ನಮ್ದು ರಿಲೀಸ್ ಬಂದಿದೆ. ಸೊ ಇನ್ನೊಂದು ಟಾಸ್ಕ್ ಏನಂದ್ರೆ, ಈಗ ನಮ್ಗೆ ಯಾರನ್ನ ಆ, ಇದಕ್ಕೆ ಕಾಸ್ಟಿಂಗ್ ಮಾಡೋದು ಅಂತ ಬಂದಾಗ ನಮಗೆ ಫಸ್ಟ್ ಇದ್ದಿದ್ದು ರಿಷಬ್ ಸರ್. ಅಂದ್ರೆ ಆ, ಅವಾಗ ಅವ್ರದ್ದು ಬೆಲ್ ಬಾಟಮ್ ರಿಲೀಸ್ ಆಗಿತ್ತು ಅನ್ಸುತ್ತೆ. ಸೊ ಆ ಟೈಮಲ್ಲಿ ನಾವು ಪಿಚ್ ಮಾಡಿದ್ವಿ ಈ ಕತೆನ. ಈ ಕತೆ ಪಿಚ್ ಮಾಡಿದಾಗ ಅವ್ರಿಗೆ ಇಷ್ಟ ಆಯ್ತು, ಇಲ್ಲ ಇನ್ನು ಇಲ್ಲಿ ಮಾಡೋಣ ಅಂತ. ಪ್ರಕಾಶ್ ಸರ್ ಹತ್ರ ಒಂದು ಡೇಟ್ ಇತ್ತು ಅವ್ರ ಹತ್ರ. ಸೊ ಅದನ್ನ ಆ, ಕತೆ ಹೇಳಿದ್ಮೇಲೆ ಒಂದು ಅವರು ಒಂದು ಫಸ್ಟ್ ಕಾಪಿ ರೆಡಿ ಮಾಡಿ ನಾನು ಮುಂದ್ ಮುಂದಕ್ಕೆ ಹೋಗೋಣ ಅಂತ. ಅಷ್ಟೊಳಗೆ ಕಾಂತಾರ ಬಂತು. ಸೊ ಬೇಡ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಆಪ್ಷನ್ ನಾನು ದೀಕ್ಷಿತ್ ಸರ್ಗೆ ಕೇಳಿದ್ದು. ದೀಕ್ಷಿತ್ ಸರ್ಗೆ ಇಷ್ಟ ಆಯ್ತು ಕತೆ. ಸೊ ದೀಕ್ಷಿತ್ ಸರ್ ನಾವು ಮುಂಚೆನೇ ಇನ್ನೊಂದು ಕತೆ ಹೇಳ್ಬೇಕಿತ್ತು, ಅಂದ್ರೆ ಕತೆಯಲ್ಲಿ ನಾವು ಇದ್ವಿ, ಆಲ್ರೆಡಿ ವರ್ಕ್ ಮಾಡ್ತಿದ್ವಿ. ಸೊ ಈ ಕತೆ ದಸರಾ ಆದ್ಮೇಲೆ ಸೊ ನಂಗೆ ಯಾಕೋ ಅದು ಬೇಡ ಸರ್, ಇದು ಮಾಡೋಣ, ಅದಕ್ಕಿಂತ ಇದು ಪವರ್ಫುಲ್ ಆಗಿದೆ ಅಂತ ಅನಿಸ್ತು. ಸೊ ಅದಕ್ಕೆ ಈ ಕತೆ ಪಿಚ್ ಮಾಡಿದೆ. ಅದ್ರ ಜೊತೆ ನಂದೊಂದು ಟೀಸರ್ ಇತ್ತು ಆಲ್ರೆಡಿ. ಸೊ ತೋರಿಸ್ದೆ. ಈ ಟೀಸರ್ ನೋಡೋಕೆ ಅಂದ್ರು, ಕತೆ ಕತೆನ ಒಂದ್ ಲೈನ್ ಕೇಳಿದ್ದಷ್ಟೇ, ಸ್ಕ್ರಿಪ್ಟು ಆಮೇಲೆ ಸರ್ ಓದಿದ್ದು. ಸೊ ಆಕ್ಚುಲಿ ನಾನು ನರೇಶನ್ ಕೊಡಕ್ ಬರಲ್ಲ. ಆಕ್ಚುಲಿ ನಾನು ನರೇಶನ್ ಕೇಳಿದ್ರೆ ಎಲ್ಲ ನಿದ್ದೆ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೆ ನಾನು ಸ್ಕ್ರಿಪ್ಟೇ ಕೊಟ್ಟೆ. ಸೊ ಸ್ಕ್ರಿಪ್ಟ್ ಓದಿ ಸರ್, ಸ್ಕ್ರಿಪ್ಟ್ ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂತ. ಸೊ ಸೊ ಇಲ್ಲಿಂದ ಕತೆ ಸ್ಟಾರ್ಟ್ ಆಯ್ತು. ಒಂದು ಆ, ಖುಷಿ ಏನಂದ್ರೆ ಆಕ್ಚುಲಿ ನಮ್ಮ ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ ಇವತ್ತು. ನಂಗೆ ಒಂದು ಫ್ಯಾಮಿಲಿ ಅಂದ್ರೆ ಈ ಸಿನಿಮಾಗೋಸ್ಕರ ತುಂಬಾ ಬಿಟ್ಟಿದ್ದೀನಿ. ಅದರಿಂದ ಆಚೆ ಬಂದು ಅವ್ರ ಜೊತೆ ಇನ್ವಾಲ್ವ್ ಆಗಿಲ್ಲ. ಮೋಸ್ಟ್ಲಿ ನಾನು ತುಮಕೂರಿಗೆ ಹೋಗಿ ಎಷ್ಟೋ ದಿನ ಆಗ್ಬಿಟ್ಟಿದೆ ಅನ್ಸ್ಬಿಟ್ಟಿದೆ. ನನ್ನ ಮನೆ ನೋಡಿ ನಂಗೆ ತುಂಬಾ ದಿನ ಅನ್ಸ್ಬಿಟ್ಟಿದೆ. ಸೊ ಎಲ್ ಎಲ್ಲರಿಗೂ ನನ್ನ ನನ್ನ ಫ್ಯಾಮಿಲಿ ನಾನು ಫಸ್ಟ್ ಸಾರಿ ಕೇಳ್ತೀನಿ. ಬಟ್ ಇನ್ನೊಂದು ಏನು ಖುಷಿ ಅಂತ, ನಂಗೆ ಇನ್ನೊಂದು ಫ್ಯಾಮಿಲಿ ಸಿಕ್ಕಿತ್ತು ಇಲ್ಲಿ ನಾನು ಈ ಸಿನಿಮಾ ಮಾಡುವಾಗ.
ಅದು ಸಖತ್ ಖುಷಿ ಇತ್ತು. ಪ್ರತಿಯೊಬ್ರು ನನಗೆ ಎಲ್ಲರೂ ಹೆಲ್ಪ್ ಮಾಡಿದ್ರು. ಯಾಕೆಂದ್ರೆ ಫಸ್ಟ್ ಸಿನಿಮಾ ಗೊತ್ತು ನನಗೆ, ಒಂದು ಸಕ್ಸಸ್ ಸಿಕ್ಕರೆ ಏನೋ ಮಾತಾಡೋಕ್ಕಂತ ಓಕೆ ಹಿಂದೆ ಒಂದು ಬ್ಯಾಕ್ಗ್ರೌಂಡ್ ಇದೆ ಅಂತ ತಿಳ್ಕೊಬೋದು. ಏನು ಇಲ್ದಲ್ಲ ನಂಗೆ ಏನೋ ಯಾರ ಹತ್ರ ಮಾತಾಡೋಕೆ ಎಲ್ಲ ನನ್ಗಿಂತ ದೊಡ್ಡವರೇ, ಎಲ್ಲರೂ ಐದೈದು ಸಿನಿಮಾ ಮಾಡಿದ್ದಾರೆ, ಯಾರು ಹತ್ತು ಸಿನಿಮಾ ಮಾಡಿದ್ದಾರೆ. ನಾನು ಏನೇ ಮಾತಾಡಕ್ ಹೋದ್ರು ನಾನೇ ವೀಕ್ ಇದ್ದೀನಿ, ಅಂದ್ರೆ ನನ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ನಾನು ಹೆಂಗೆ ಅವ್ರಿಗೆ ಹೇಳೋದು? ಸೊ ಅಕಸ್ಮಾತ್ ನಾನು ಈ ಸೀನ್ ಕೊಟ್ಟು ನನ್ಗೆ ಇನ್ನೊಂದು ಇದು ಯಾವ ಥರ ಮಾಡ್ಬೋದು ಅಂತ ಒಂದಷ್ಟು ಸಜೆಷನ್ಸ್ ತಗೊಂಡು, ಸೊ ಆಲ್ಮೋಸ್ಟ್ ನಂಗೇನಂದ್ರೆ ಈ ರಾಬ್ರಿ ಟೀಮ್ ಅವರಂತೂ ಎಲ್ಲ ಫ್ರೆಂಡ್ಸ್ ಇದ್ದಿದ್ದು. ಸೊ ನಂಗೆ ಈಸಿ ಆಗ್ತಿತ್ತು. ಸೊ ನಂಗೆ ಇನ್ ಮಿಕ್ದವರೆಲ್ಲ ಹ್ಯಾಂಡಲ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಯಿತು. ಬಟ್ ಏನು ಗೊತ್ತಾ, ನನಗೆ ಬರ್ಬೇಕು ಔಟ್ಪುಟ್ಟು. ಅಕಸ್ಮಾತ್ ಇವತ್ತು ಆಗ್ಲಿಲ್ವಾ ಅಂದ್ಬಿಟ್ಟು ನಾಳೆ ಇನ್ನೊಂದು ಶಾರ್ಟ್ ಅನ್ನು ನಾನು ಮತ್ತೆ ಮ್ಯಾನೇಜ್ ಮಾಡ್ಕೊಂತೀನಿ ಅಂತ ಹೇಳಿ ಇನ್ನೊಂದಿನ ಶಾರ್ಟ್ ಮಾಡ್ತಿದ್ದೆ. ಇದೆಲ್ಲ ತೆಗ್ದಿದ್ರಲ್ಲ ಅಂತಿದ್ರು. ಇಲ್ಲ ಅವತ್ತು ಸರಿಯಾಗಿ ಬಂದಿಲ್ಲ, ಫೋಕಸಿಂಗ್ ಏನೋ ಪ್ರಾಬ್ಲಮ್ ಇದೆ ಅಂತ ಏನೋ ಒಂದು ಮಾಡಿ ನಾನು ಮತ್ತೆ ಇದನ್ನ ತಗೊಂತಿದ್ದೆ ಶಾರ್ಟ್ ಬೇಕು ಅಂತ. ಯಾಕೆಂದ್ರೆ ನಮ್ದು ಆಲ್ಮೋಸ್ಟ್ ಎಲ್ಲ ಸೆಟ್ ಹಾಕಿ ವರ್ಕ್ ಮಾಡಿದ್ದು. ಸೆಟ್ಟಲ್ಲಿ ನಮ್ಗೊಂದು ಕಂಟ್ರೋಲ್ ಇತ್ತು. ಸೊ ಆ ಕಂಟ್ರೋಲ್ನ ಯೂಸ್ ಮಾಡ್ಕೊಂಡ್ವಿ. ಸರ್ ಫೈವ್ ಸಾಂಗ್ಸ್ ಇದೆ ಆಲ್ರೆಡಿ, ಎರಡು ರಿಲೀಸ್ ಮಾಡಿದ್ದೀವಿ, ಇನ್ನು ಮೂರು ಸಾಂಗ್ ರಿಲೀಸ್ ಮಾಡಬೇಕು. ಆ್ಯಕ್ಚುಲಿ ಜೂಡಾ ಸರ್ ಬಂದಿಲ್ಲ, ಅವ್ರು ಯಾವ ಪ್ರೋಗ್ರಾಮು ಬರೋದೇ ಇಲ್ಲ, ಕರೆದ್ರೆ ಅನ್ಸುತ್ತೆ. ಅವ್ರೇನೋ ಪಾಪ ಹುಷಾರಿಲ್ಲ ಅಂತಂದು ಬಂದಿಲ್ಲ ಇವತ್ತು ಆ್ಯಕ್ಚುಲಿ. ಆಮೇಲೆ ಅವ್ರದ್ದು ಗತವೈಭವ ರಿಲೀಸ್ ಆಗಿದೆ, ಅಲ್ಲಿ ಬ್ಯುಸಿ ಇರಬೇಕು. ಅದು ಬಿಟ್ಟರೆ ನನಗೆ ಡಿ ಒ ಪಿ ಅಭಿನ ಕಾಸರಗೋಡು, ನಾನು ಆಲ್ಮೋಸ್ಟ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾಗ ಅವನು ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿದ್ದ. ಸೊ ನಾವು ಅಲ್ಲಿಂದನೂ ಪರಿಚಯ ಇದ್ರು. ಸೊ ಅವ್ನು ಆ್ಯಕ್ಚುಲಿ ಅವ್ನು ಫಸ್ಟ್ ಅವ್ನು ಸಿನಿಮಾ ಮಾಡ್ದ, ಅವಾಗ ನಾನು ಅದಕ್ಕೆ ಅಸಿಸ್ಟೆಂಟ್ ಆಗಿದ್ದೆ, ಅಂದ್ರೆ ಕ್ಯಾಮ್ರಾ ಅಸಿಸ್ಟೆಂಟ್ ಅಲ್ಲ, ಡೈರೆಕ್ಟರ್ ಅಸಿಸ್ಟೆಂಟ್ ಆಗಿದ್ದೆ. ಆಪರೇಷನ್ ಎಲ್ಲ ಮಾಡುವಾಗ ಸೊ ಫಸ್ಟ್ ಕ್ಯಾಮ್ರಾಮನ್ ಆಗಿ ಅಭಿ ಲಾಂಚ್ ಆಗಿದ್ದು. ಸೊ ಅಲ್ಲಿಂದನೂ ನಂಗೆ ನಮ್ದು ಒಂದು ಟಚಲ್ಲಿ ಇದ್ವಿ. ಸೊ ನಾನೇನೋ ಮಾಡಿದ್ರೆ ನೀನೇ ಕ್ಯಾಮ್ರಾಮನ್ ಅಂತ ಅವಾಗಿಂದ ಇತ್ತು. ಆಮೇಲೆ ನಾವು ಶಾರ್ಟ್ ಫಿಲಮ್ ಎಲ್ಲ ಮಾಡ್ತಿದ್ವಿ ಜೊತೆಗೇನೆ. ಸೊ ಆಲ್ರೆಡಿ ನಾವು ಒಂದೆರಡು ಮೂರು ಶಾರ್ಟ್ ಫಿಲಮ್ ಮಾಡಿದ್ವಿ, ಒಂದೆರಡು ರಿಲೀಸ್ ಮಾಡಿದ್ವಿ, ಒಂದೆರಡು ಬಾಕ್ಸ್ ಆಫೀಸಲ್ಲಿ ಇದ್ದಾವೆ. ಸೊ ಸೊ ಅಲ್ಲಿಂದ ಬ ಅಭಿ ಪರಿಚಯ. ಉಷಾ ಮೇಡಮ್, ನೀವು ಹೇಳ್ದಂಗೆ ನಾನು ನಿಜವಾಗ್ಲೂ ಆ್ಯಕ್ಟಿಂಗ್ ಕಲಿಯಕ್ಕೆ ಬರಲಿಲ್ಲ, ಅಟ್ಲೀಸ್ಟ್ ನನ್ನ ಹತ್ರ ಇರೋದನ್ನ ಎಕ್ಸ್ಪ್ರೆಸ್ ಮಾಡೋಕೆ ಯಾರಿಗಾನ ಹೆಂಗೆ ಹೇಳ್ಬೋದು ಅಂತ ಅದನ್ನ ಕಲಿಯೋಕ್ಕೋಸ್ಕರ ಬಂದೆ. ಬಂದೆ ಎರಡು ದಿನನ ಮೂರು ದಿನನ ಅನ್ಸುತ್ತೆ. ಸೊ ಆಮೇಲೆ Dikshit sir, so Dikshit sir ಈಗ ಮಾತಾಡ್ಸಂಗಿಲ್ಲ, ಆ್ಯಕ್ಚುಲಿ ಫುಲ್ ಫೇಮಸ್ ಇದ್ದಾರೆ. ಸೊ ದೀಕ್ಷಿತ್ ಸರು ಅದೇ ನಾವು ಅಂದ್ಕೊಂಡೆ ಫಸ್ಟ್ ಒಂದು ಕತೆ ಯಾವಾಗ ದಿಯಾ ಆದ್ಮೇಲೆ ಅನ್ಸುತ್ತೆ, ದಿಯಾ ಆಗಿದ್ದ ಟೈಮಲ್ಲೇ ಒಂದು ನಾನೊಂದು ನರೇಷನ್ ಕೊಟ್ಟಿದ್ದೆ, ಬಟ್ ಅದ್ರಲ್ಲಿ ಇಬ್ಬರು ಹೀರೋ ಇದ್ರು. ಸೊ ಆ ಟೈಮಲ್ಲಿ ಅಂದ್ರೆ ನಂಗೆ ದೀಕ್ಷಿತ್ ಸರಿಂದ ಒಂದು ಜರ್ನಿ ಇತ್ತು. ಸೊ ಒಂದ್ಸರಿ ನಂಗೆ ದಸರಾ ಹಿಂಗಿದೆ ಅವ್ರ ಪಾತ್ರ ಅಂತ ಗೊತ್ತಿರ್ಲಿಲ್ಲ. ಒಂದ್ಸರಿ ಅವ್ರು ರಿಲೀಸ್ ಆಗಿ ಆ ಪಾತ್ರ ನೋಡಿದ್ಮೇಲೆ ಸರ್ ತಿರ್ಗಾ ಚಿಕ್ಕ ಸಿನಿಮಾ ಮಾಡೋದು ಬೇಡ, ಒಂಚೂರು ಈ ಲೆವೆಲ್ ಆಫ್ ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ದೀಕ್ಷಿತ್ ಸರ್ ಅಪ್ರೋಚ್ ಮಾಡಿದ್ದು. ಸೊ ದೀಕ್ಷಿತ್ ಸರ್ ಇಲ್ಲ ಆಗ್ಲಿಲ್ಲ, ಅವ್ರ ಕತೆ ಕೇಳಿಲ್ಲ ಆಗ್ಲಿಲ್ಲ, ಕತೆಗೆ ಇಷ್ಟಪಟ್ಟು ಅವ್ರು ಮಾಡಿದ್ದಾರೆ. ನಂಗೂ ಒಂದು ಖುಷಿ ಇದೆ ಈ ಕತೆ ಮಾಡಿರೋದಕ್ಕೆ. ಆಮೇಲೆ ಬೃಂದಾ ಮೇಡಮ್ ಸಾರಿ, ಅವತ್ತು ಓಪನಿಂಗಲ್ಲೇ ವೆಯ್ಟ್ ಮಾಡಿಸ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಒನ್ ಅವರ್ ಲೇಟಾಗಿ ಹೋಗ್ಬಿಟ್ಟಿದ್ದೀನಿ ನಾನೇ ಕರೆದ್ಬಿಟ್ಟು ಕತೆ ಹೇಳೋಕ್ಕೆ. ಬಟ್ ಅವರು ಒಂದಿನ ಟೈಮ್ ತೊಗೊಂಡ್ರು ರಿವೆಂಜ್ ಹಾಕಿ. ಸೊ ಇಷ್ಟಪಟ್ಟು ಮಾಡಿದ್ರು. ಆಮೇಲೆ thank you, ತುಂಬ ಚೆನ್ನಾಗಿ ಮಾಡಿದ್ರು ಇಬ್ರು.
ಆ್ಯಂಡ್ ಪ್ರಕಾಶ್ ಸರ್ ಎರಡು ದಿನ ಸೆಟ್ಟಿಗೆ ಬಂದರು. ಫಸ್ಟ್ ಎರಡು ದಿನ ಫೂಟೇಜ್ ನೋಡಿದ್ರು, ಇನ್ನು ಬರಲೇ ಇಲ್ಲ ಸೆಟ್ಟಿಗೆ. ಏನು ಕೇಳಿದ್ರು ಇಲ್ಲ ಅನ್ನಲ್ಲ. ಸೊ ಅದು ಪ್ರಕಾಶ್ ಸರ್ ಅದು. ಆ, ಈಗ ಔಟ್ಪುಟ್ ನೀವು ನೋಡಿದ್ರೆ ಖುಷಿಯಾಗಿದ್ದೀರ ಅಂತ ನಾನು ಅನ್ಕೊಂತಿದ್ದೀನಿ. ಆ, ಅದು ಬಿಟ್ಟರೆ ಇನ್ನು ಜೂಡಾ ಜೂಡಾ ಸರ್ ನಾನು ಆಲ್ಮೋಸ್ಟ್ ಅಲ್ಮೇಲಮಲ್ಲಿ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿತ್ತು, ಅಲ್ಲಿಂದನೂ ಪರಿಚಯ. ಸೊ ಅಲ್ಲಿ ಆ- ಆ- ಅದೇ ಆಲ್ಮೋಸ್ಟ್ ನಾವು ವರ್ಕ್ ಮಾಡೋ ಟೀಮಲ್ಲೇ ನಾವೆಲ್ಲ ಟೀಮ್ ಆಲ್ಮೋಸ್ಟ್ ಎಲ್ಲ ಈಗ ಗ್ಯಾದರ್ ಆಗಿರೋದು. ಆ್ಯಂಡ್ ಅಶ್ವಿನ್, ನಾನು ನೀನು ಶಾರ್ಟ್ ಫಿಲ್ಮ್ ಮಾಡಿದ್ದು, ನಾನು ನಾನು ಡೈರೆಕ್ಟರ್ ಅದಕ್ಕೆ. ಆ್ಯಂಡ್ ಶ್ರೇಯಸ್, ಆ್ಯಕ್ಚುಲಿ ಶ್ರೇಯಸ್ ನನಗೆ ಪಾಂಡದಿಂದ ಸಿಕ್ಕಿದ್ದು. ಪಾಂಡ ನಂಗೆ ಇನ್ನೊಂದು ಕ್ಯಾರೆಕ್ಟರ್ ಬೇಕಿತ್ತು, ನಂಗೆ ಈ ಥರ ಕ್ಯಾರೆಕ್ಟರ್ ಇದೆ ಅಂತ ಶ್ರೇಯಸ್ನ ಪಾಂಡ ರೆಫರ್ ಮಾಡ್ದ. ನಾನು ಪಾಂಡ ಅನ್ನೋದು ಬರುತ್ತೆ, ಶ್ರೀವತ್ಸ, ಸಾರಿ. ಸೊ ನಮ್ಮ ಸಿನಿಮಾದಲ್ಲಿ ಇನ್ನೊಂದೇನು ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಗಳು ನಾವು ನೇಮ್ ಇಟ್ಟು ಮಾತಾಡೇ ಇಲ್ಲ, ಎಲ್ಲರಿಗೂ ಅವ್ರವ್ರಿಗೆ ಒಂದು ನಿಕ್ ನೇಮ್ ಇದೆ, ಆ ನಿಕ್ ನೇಮಲ್ಲೇ ಮಾತಾಡಿರೋದು. ಆ, ಶ್ರೀ- ಶ್ರೀವತ್ಸ ನಾ ಹಾಸ್ಟೆಲ್ ಹುಡುಗರು ನೋಡಿ ನಾನು ಪಿಚ್ ಮಾಡಿದ್ದವನ್ನ, ಈ ಕ್ಯಾರೆಕ್ಟರ್ ಸೂಟ್ ಆಗ್ತದೆ ಅಂತ. ಅಂಡ್ ವಿನೀತ್ ಬಂದ್ಬಿಟ್ಟು ಮೇಡಮ್ ಕಡೆಯಿಂದ ನಂಗೆ ಈ ಥರ ಕ್ಯಾರೆಕ್ಟರ್ ಬೇಕು ಅಂತ ವಿನೀತ್ ನನಗೆ ಸಿಕ್ಕಿದ್ದು. ಅವ್ನು ಇಡೀ ಸಿನಿಮಾ ಒಂದು ಡೈಲಾಗ್ ಇಲ್ಲ, ಇಡೀ ಬಾಡಿ ಶೋ ಮಾಡ್ಕೊಂಡಿರೋದಷ್ಟೇ. ಸೊ ಇಂದ ಬಂದ ಮೇಡಮ್ ಮೇಡಮ್ ಸಾರಿ, ಮೇಘನಾ ಮೇಡಮ್, thank you ಬಂದಿದ್ದಕ್ಕೆ. ಆ್ಯಂಡ್ ನಾನು ಸಿಂಪಲ್ ಅಂಗ್ಲಷ್ಟೇ ನಂಗೆ ತುಂಬ ನೆನಪಿದೆ, ನಾವೆಲ್ಲ ಆ ಬಿಸಿಲಲ್ಲಿ ಸುತ್ತಾಡ್ಕೊಂಡು ಓಡಾಡಿದ್ದು. ಆಮೇಲೆ ನನಗೇನು ಅವಾಗಿನ ಅಷ್ಟು ಕೆಲಸ ಗೊತ್ತಿರಲಿಲ್ಲ, ಕಲಿತಾ ಇದ್ವಿ ಆ, ಆ ಥರ. ಆಮೇಲೆ ನೀವು ಹೇಳ್ತಿದ್ರಿ ಎಷ್ಟೋ ಸರಿ ಒಂದು ಒಂದಷ್ಟು ಸಜೆಸ್ಟ್ ಮಾಡಿದ್ದೀರಾ. ಬಟ್ ಇವತ್ತು ಅದೇ ಸಿನಿಮಾ ಮಾಡಿದ್ದೀನಿ ನೋಡೋಣ. ಅದಕ್ಕೆ ನಾನು ಅಷ್ಟು ನಾನು ವರ್ಕ್ ಮಾಡೋ ಟೀಮಲ್ಲಿ ಒಂದು ಸ್ಪೆಷಲ್. ಆ್ಯಂಡ್ ಆಮೇಲೆ ತುಂಬ ಜನ ಇಲ್ಲಿ ಆರ್ಟಿಸ್ಟ್ಗಳು ಬಂದಿದ್ದಾರೆ, ಆ, ಎಲ್ಲರಿಗೂ ನಾನು thanks ಹೇಳ್ತೀನಿ. ಆಮೇಲೆ ಎಲ್ಲರೂ ನಮ್ಮ ಕುಟುಂಬದ ವರ್ಕ್ ಮಾಡಿ, ಎಲ್ಲ ಎಲ್ಲ ನಮ್ಮ ಸಿನಿಮಾ ಅಂತಲೇ ವರ್ಕ್ ಮಾಡಿದ್ದಾರೆ. Thank you so much. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಟೀಮ್. ಇದು ನಮ್ಮ ಟೀಮ್.